ಮಹೇಶ್ ಜೋಶಿಗೆ ಕೊಟ್ಟಿದ್ದ ಗೌರವವನ್ನು ಹಿಂದಕ್ಕೆ ತೆಗೆದುಕೊಂಡದ್ದಕ್ಕೆ
ಸಂಪುಟದ ಸ್ಥಾನಮಾನ, ಸಂಪುಟದ ಗೌರವ ಅದು.
ರಾಜ್ಯ ಸರ್ಕಾರ ಹೋರಾಟಗಾರರ ಮನವಿಗೆ ಸ್ಪಂದಿಸಿ ಸಚಿವ ಸಂಪುಟ ಸ್ಥಾನಮಾನವನ್ನು ವಾಪಸ್ ಪಡೆದಕ್ಕೆ ರಾಜ್ಯ ಸರ್ಕಾರದ ನಿಲುವಿಗೆ, ಸಚಿವ ಸಂಪುಟದ ಸ್ಥಾನಮಾನವನ್ನು ವಜಾಗೊಳಿಸಿದಂತ ರಾಜ್ಯ ಸರ್ಕಾರದ ನಿಲುವಿಗೆ.
ನಮಸ್ಕಾರ ಕಣಣ್ಣ, ನಾನು ನಿಮ್ ಸಿ ಕೈ ಚಂದ್ರು. ನಿಮ್ಗೊಂದ್ ವಿಚಾರ ಹೇಳ್ಬೇಕು ಅಂತ ಬಂದೀವ್ನಿ. ಏನ್ ಗೊತ್ತಾ, ಜೂನ್ ಎರಡನೇ ತಾರೀಕು ಮಂಡ್ಯದಾಗೆ ಪಾಕಶಾಲೆ ಇಲ್ವಾ, ಅದ್ರೊಳಗೆ ಇಂಡಿಯಾ ಸ್ವೀಟ್ ಶಾಖೆ ಶುರು ಆಗ್ತೈತೆ. ನಾನ್ ಅಲ್ಲಿಗ್ ಬರ್ತೀನಿ, ನೀವು ಬಂದ್ಬಿಡಿ, ಒಟ್ಟಿಗೆ ಸೇರ್ಕೊಂಡು ಸಿಹಿ ತಿನ್ನೋಮ. ಆಮೇಕಿಂದ ಇನ್ನೊಂದ್ ವಿಚಾರ, ಜೂನ್ ಎರಡನೇ ತಾರೀಕಿಂದ ಐದನೇ ತಾರೀಕ್ ತನಕ ಸ್ವೀಟು ಖಾರ ಏನೇ ಕೊಂಡ್ಕೊಳ್ಳಿ, ಒಂದ್ ತಗೊಂಡ್ರೆ ಒಂದು ಫ್ರೀ. ಬರ್ತೀರಾ ಅಲ್ವಾ?
ನೀಡಿದಂತ ಸಚಿವ ಸಂಪುಟ ದರ್ಜೆಯನ್ನ ವಾಪಸ್ ಪಡೆದಂತ ಹೋರಾಟಗಾರರನ್ನ ಬೆಂಬಲಿಸಿದಂತ ರಾಜ್ಯ ಸರ್ಕಾರದ ನಿಲುವಿಗೆ, ಮಂಡ್ಯ ಜಿಲ್ಲೆಯ ಹೋರಾಟಗಾರರಂತ ಬೆಂಬಲಿಸಿದಂತ ರಾಜ್ಯ ಸರ್ಕಾರದ ನಿಲುವಿಗೆ.
ಈಗ ದೂರ ನಿಲ್ಸಿ. ಹಿಂಗ್ ಬನ್ನಿ.
ಸರ್, ಎಲ್ಲರೂ ಕೈಲಿ ಇಟ್ಕೊಳ್ಳಿ ಸರ್,
ದೂರ ದೂರ ಬಂದ್ರಿ ಫೋಟೋ ಬರ್ಬೇಕು ಅಂದ್ರ.
ಬನ್ನಿ ವೇಣುಗೋಪಾಲ್ ಸರ್.
ಜೋಶಿಯ ದುರಹಂಕಾರಕ್ಕೆ ತಕ್ಕ ಶಾಸ್ತಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜೋಶಿಯ ಸರ್ವಾಧಿಕಾರಕ್ಕೆ, ಜೋಶಿಯ ಸರ್ವಾಧಿಕಾರಕ್ಕೆ, ಜೋಶಿಯನ್ನು ಸಂಪುಟ ಸಚಿವ ಸಂಪುಟ ಸ್ಥಾನಮಾನ ಹಿಂಪಡೆದ ರಾಜ್ಯ ಸರ್ಕಾರ ನಿಲುವು ಸ್ವಾಗತಿಸೋಣ. ದುರಹಂಕಾರಿ ಜೋಶಿಗೆ, ಕಸಾಪ ಅಧ್ಯಕ್ಷ ದುರಹಂಕಾರಿ ಮಹೇಶ್ ಜೋಶಿಗೆ, ಸರ್ವಾಧಿಕಾರಿ ಆಗಲು ಹೊರಟಿದ್ದ ಕಸಾಪ ಜೋಶಿಗೆ ಬ್ರೇಕ್ ಹಾಕಿದ ರಾಜ್ಯ ಸರ್ಕಾರಕ್ಕೆ ಜೈ ಎನ್ನಿ. ಸರ್ವಾಧಿಕಾರಿ ಆಗಲು ಹೊರಟಿದ್ದ ಮಹೇಶ್ ಜೋಶಿಗೆ ಹೇಳಿ ಧಿಕ್ಕಾರ. ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿದ್ದಂಥ ಮಹೇಶ್ ಜೋಶಿ ಅವರಿಗೆ ನೀಡಿದಂಥ ಸಚಿವ ಸ್ಥಾನಮಾನದ ದರ್ಜೆಯನ್ನ ಹಿಂಪಡೆದಿದೆ. ಯಾವುದೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಯಾವುದೇ ಅಧ್ಯಕ್ಷರಿಗೆ ಯಾವುದೇ ಅತ್ಯುನ್ನತವಾದ ದರ್ಜೆಯನ್ನು ಕೊಡತಕ್ಕಂಥದ್ದನ್ನ ನಾವು ವೈಯಕ್ತಿಕವಾಗಿ ಗೌರವಿಸ್ತೀವಿ. ಯಾಕಂತ ಹೇಳಿದ್ರೆ ಕನ್ನಡದ ಒಂದು ಪ್ರಾಥಮಿಕ ಸಂಸ್ಥೆಯ ಅಧ್ಯಕ್ಷರಾಗಿ ಆ ಹುದ್ದೆಗೆ ಇರ್ತಕ್ಕಂಥ ಗೌರವ ಅದು. ಆದ್ರೆ ಕನ್ನಡಿಗರು ಕೊಟ್ಟಿರ್ತಕ್ಕಂಥ ಈ ಗೌರವವನ್ನ, ಮಾನ್ಯ ಮಾನ್ಯತೆಯನ್ನ, ಮನ್ನಣೆಯನ್ನ ತಾನು ಸರ್ವಾಧಿಕಾರಿ ಆಗ್ಲಿಕ್ಕೆ ಕಸಾಪದ ಅಸಲಿ ಉದ್ದೇಶಗಳನ್ನ ತಿರುಚಲಿಕ್ಕೆ ಹೊರಟಂತಹ ಮಹೇಶ್ ಜೋಶಿಗೆ ಇವತ್ತು ರಾಜ್ಯ ಸರ್ಕಾರ ಸಚಿವ ಸಂಪುಟ ಸ್ಥಾನಮಾನ ಹಿಂಪಡೆದಿರ್ತಕ್ಕಂಥದ್ದು ಒಳ್ಳೆ ನಿರ್ಧಾರ.
ಮತ್ತೆ ಬೈಲಾ ತಿದ್ದುಪಡಿಯನ್ನ ಮಾಡ್ತಾ ಇಡೀ ಕಸಾಪ ಆಡಳಿತವನ್ನ ತನ್ನ ತೆಕ್ಕೆಗೆ ತಗೊಂಡು ಸರ್ವಾಧಿಕಾರಿ ಆಗ್ತಿರ್ತಕ್ಕಂಥ ಮಹೇಶ್ ಜೋಶಿಗೆ ಬ್ರೇಕ್ ಹಾಕ್ಬೇಕಿತ್ತು, ಕಡಿವಾಣ ಹಾಕ್ಬೇಕಿತ್ತು. ಆ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿದೆ. ಒಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ವಿಚಾರದಲ್ಲಿ ಮೊದಲು ದನಿ ಎತ್ತಿದ್ದು ಮಂಡ್ಯ ಜಿಲ್ಲೆಯ ಜನ. ಮಂಡ್ಯ ಜಿಲ್ಲೆಯ ಸಾಹಿತಿಗಳು, ಪ್ರಗತಿಪರರು, ಹಲವಾರು ಸಾಂಸ್ಕೃತಿಕ ಸಂಘಟನೆಗಳು ಜೋಶಿಯ ಸರ್ವಾಧಿಕಾರಿ ಮತ್ತು ದುರಾಡಳಿತ ವಿರುದ್ಧ ದೊಡ್ಡ ಮಟ್ಟದಲ್ಲಿ ದನಿಯನ್ನು ಎತ್ತಿದ್ರು. ಆಮೇಲೆ ಮೈಸೂರು ಸೇರಿದಂತೆ ಹಲವಾರು ಜಿಲ್ಲೆಗಳಲ್ಲಿ ಇದ್ದಂಥ ಸಮಾನ ಮನಸ್ಕರು ಈ ಜೋಶಿಯ ದುರಾಡಳಿತದ ವಿರುದ್ಧ, ಕಸಾಪವನ್ನು ಹಾಳು ಮಾಡ್ತಿರ್ತಕ್ಕಂಥ ಜೋಶಿ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ಮಾಡಿದ ಫಲವಾಗಿ ಇವತ್ತು ರಾಜ್ಯ ಸರ್ಕಾರ ಈ ಮನ್ನಣೆಯನ್ನು ಕೊಟ್ಟು ಇವತ್ತು ಆತನಿಗೆ ಕೊಟ್ಟಿದಂಥ ಸ್ಥಾನಮಾನಗಳನ್ನ, ಸಚಿವ ಸಂಪುಟ ದರ್ಜೆಯನ್ನ ಹಿಂಪಡೆದಿದೆ. ಇನ್ನು ಮುಂದಾದ್ರು ಕೂಡ ಜೋಶಿ ತಮ್ಮ ಹೊಣೆಗಾರಿಕೆಯನ್ನು ಅರಿತು, ತಮ್ಮ ತಪ್ಪನ್ನ ಅರ್ಥ ಮಾಡ್ಕೊಂಡು ಇಡೀ ಕನ್ನಡ ಸಾಹಿತ್ಯ ಪರಿಷತ್ತನ್ನ ನಿಜವಾದ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಕಟ್ಟಬೇಕು, ಕನ್ನಡದ ಸಮಸ್ಯೆಗಳಿಗೆ ದನಿಯಾಗುವಂತ ಕೆಲಸ ಮಾಡಲಿ. ಕೇವಲ ತನ್ನ ವ್ಯಕ್ತಿಗತ ಸಲುವುಗಳನ್ನ ತೀರ್ಸ್ಕೊಳ್ಳಿಕ್ಕೆ, ತನ್ನ ವ್ಯಕ್ತಿಗತ ಅಜೆಂಡವನ್ನ ಮಾಡ್ಕೊಳ್ಳೋದಕ್ಕೆ ಅಥವಾ ತಾನು ನಂಬಿರ್ತಕ್ಕಂಥ ವಿಚಾರದ ಒಂದು ಭಾಗವಾಗಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಆಗಬಾರ್ದು. ಕರ್ನಾಟಕದ ಪ್ರಜ್ಞಾವಂತ ಜನ, ತನ್ನ ಸಾಹಿತ್ಯ ಪರಿಷತ್ತಿನ ಜನ ಇರ್ಬೋದು, ಇಲ್ಲಿನ ಕವಿಗಳು, ಸಾಹಿತಿಗಳು, ಪ್ರಜ್ಞಾವಂತ ಜನ ಈ ರೀತಿಯ ಸರ್ವಾಧಿಕಾರದ ವಿರುದ್ಧ ಯಾವತ್ತೂ ಕೂಡ ಸದಾ ಜಾಗೃತರಾಗಿರ್ತಾರೆ ಕನ್ನಡಿಗರು ಅನ್ನತಕ್ಕಂಥ ಎಚ್ಚರಿಕೆಯನ್ನ ಈ ಮೂಲಕ ಕೊಡ್ತಿದ್ವಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.